ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ. ತಾಯಿ ಭಾರತ ಮಾತೆಗೆ ನಮಿಸುತ್ತಾ, ಕ್ಷೇತ್ರದ ಶ್ರೀ ಸೋಮನಾಥ ದೇವರಿಗೆ ಸಾಷ್ಟಾಂಗ ಪ್ರಣಾಮ ಸಲ್ಲಿಸುತ್ತಾ, ಸೇರಿದಂತಹ ತಾಲೂಕಿನ ಮೂಲ ಮೂಲ ಕಾರ್ಮಿಕರಿಗೆ ವಂದಿಸುತ್ತಾ, ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕ ಸಂಘಗಳ ಒಕ್ಕೂಟ ಬೆಂಗಳೂರು ಹಾಗೂ ಭಾರತೀಯ ಮಜ್ದೂರ್ ಸಂಘ ತಾಲೂಕು ಸಮಿತಿ ಬೆಳ್ತಂಗಡಿ ಇದರ ವತಿಯಿಂದ ಕಾರ್ಮಿಕರ ಪರವಾಗಿ, ಕಾರ್ಮಿಕರ ಧ್ವನಿಗಾಗಿ ಇವತ್ತು ನಡೀತಕ್ಕಂಥ ಈ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರನ್ನ ಆತ್ಮೀಯವಾಗಿ ಸ್ವಾಗತ ಮಾಡುತ್ತಾ, ಇವತ್ತು ಒಂದು ದರಿದ್ರ ಸರ್ಕಾರ ಇವತ್ತು ಕಾರ್ಮಿಕರ ರಕ್ತವನ್ನು ಹೀರ್ತಾ ಇದೆ. ಇವತ್ತು ರಕ್ತವನ್ನು ಹೀರ್ತಾ ಇದೆ. ಕಾರ್ಮಿಕರಿಗೆ ಇವತ್ತು ನಿರಂತರವಾಗಿ ಅನ್ಯಾಯ ಮಾಡ್ತಾ ಇದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ನಿರಂತರವಾಗಿ ಕಾರ್ಮಿಕರ ಶೋಷಣೆಯನ್ನು ಮಾಡ್ತಾ ಇದೆ. ಅದರ ಭಾಗವಾಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾರ್ಮಿಕರ ನಿರಂತರ ದಿನನಿತ್ಯ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಇವತ್ತು ಉದ್ಯೋಗ ಇಲ್ಲದಾಗಿ ಮಾಡ್ತಾ ಇದೆ. ಇದು ಕಾರ್ಮಿಕ ವಿರೋಧಿ ನೀತಿ. ಈ ನೀತಿ ವಿರುದ್ಧ ನಾವೆಲ್ಲ ಇವತ್ತು ಧ್ವನಿ ಎತ್ತಲು ಇವತ್ತು ಸೇರ್ತಾ ಇದ್ದೇವೆ. ಇವತ್ತಿನ ಈ ಒಂದು ಮುಖ್ಯವಾಗಿ ಕರ್ನಾಟಕದ ದಕ್ಷಿಣ ಜಿಲ್ಲೆಯಲ್ಲಿ ಮರಳು ಮತ್ತು ಕೆಂಪು ಕಲ್ಲನ್ನು ನಿಷೇಧ ಮಾಡಿದ್ರಿಂದ ಇವತ್ತು ಎಷ್ಟೋ ಜನ ಕಾರ್ಮಿಕರಿಗೆ, ಕಾರ್ಮಿಕ ಹೊಟ್ಟೆಗೆ ಅನ್ನ ಇಲ್ಲದಾಗಿ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇವತ್ತು ಒಂದು ಕಡೆಯಿಂದ ಕಾರ್ಮಿಕ ಸಚಿವರು ಹೇಳ್ತಾ ಇದ್ದಾರೆ, ಕಾರ್ಮಿಕರ ಪರವಾಗಿ ನಾವಿದ್ದೇವೆ ಅಂತ. ಆದ್ರೆ ಇಂದು ಇವತ್ತು ಕಾರ್ಮಿಕ ನೀತಿಯಿಂದಾಗಿ ಕಾರ್ಮಿಕರಿಗೆ ಇವತ್ತು ಕೆಲಸ ಇಲ್ಲದಾಗಿ ಮಾಡ್ತಕ್ಕಂಥ ಈ ಸರ್ಕಾರಕ್ಕೆ ನಾವು ಯಾವತ್ತು ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ. ಇದನ್ನು ಖಂಡಿಸಿ ಅದರೊಟ್ಟಿಗೆ ಇವತ್ತು ಕರ್ನಾಟಕ ಕಲ್ಯಾಣ ಮಂಡಳಿಯಿಂದ ಅನೇಕ ರೀತಿಯ ಸೌಲಭ್ಯವನ್ನು ಈ ಹಿಂದಿನ ಸರ್ಕಾರ ನೀಡ್ತಾ ಇತ್ತು. ಆದರೆ ಇದನ್ನು ಕೂಡ ತಡೆಯುವಂತ ಒಂದು ಪ್ರಯತ್ನವನ್ನ ಈ ಸರ್ಕಾರ ಮಾಡ್ತಾ ಇದೆ. ಇದರಿಂದಾಗಿ ತುಂಬಾ ಜನ ಕಾರ್ಮಿಕರಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ. ಇದರ ವಿರುದ್ಧವಾಗಿ, ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡ್ತಿದ್ದೇವೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಪ್ರತಿಯೊಂದರಲ್ಲೂ ಕೂಡ ಭ್ರಷ್ಟಾಚಾರ ಮಾಡ್ತಾ ಇದೆ. ಎಲ್ಲ ಇಲಾಖೆಯಲ್ಲಿ ಕೂಡ ಭ್ರಷ್ಟಾಚಾರ ಮಾಡ್ತಾ ಇದೆ. ಅದರೊಟ್ಟಿಗೆ ಇವತ್ತು ಕಾರ್ಮಿಕರು ಏನು, ಕಾರ್ಮಿಕರು ಯಾವುದು, ಇವತ್ತು ನಮ್ಮ ದೇಶದ ಬೆನ್ನೆಲುಬು ಕಾರ್ಮಿಕರು. ಕಾರ್ಮಿಕರು ಇಲ್ಲ ಅಂತಂದ್ರೆ ಈ ಸಮಾಜ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಇವತ್ತು ಅನ್ಯಾಯ ಮಾಡ್ತಿದೆ. ಈ ಅನ್ಯಾಯವನ್ನ ಒಟ್ಟಾಗಿ ನಾವೆಲ್ಲ ಸೇರಿ ಇದನ್ನ ವಿರೋಧ ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಒಟ್ಟು ಸೇರಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡು, ಪ್ರತಿಭಟನೆ ಹಮ್ಮಿಕೊಂಡು.
ಈ ಕಡೆ ಮರಳು ಮತ್ತು ಹೊಯ್ಗೆ ಇಲ್ಲದೆ ಕಾರ್ಮಿಕರಿಗೆ ಕೆಲಸ ಇಲ್ಲ. ಈ ಸಂದರ್ಭದಲ್ಲಿ ನಮ್ಮ ಇಷ್ಟು ದೊಡ್ಡ ಮಳೆಯಲ್ಲಿ, ಮಳೆಯನ್ನು ಲೆಕ್ಕಿಸದೆ ಕಾರ್ಮಿಕರು ಈ ಪರಿಸ್ಥಿತಿಗೆ ಒಡ್ಡಿದವರು ಯಾರು? ಕಾರ್ಮಿಕರು ಹೇಳಬೇಕು. ಯಾರು? ಸರ್ಕಾರ ಮತ್ತು ಇಲಾಖಾ ಅಧಿಕಾರಿಗಳು. ಅವರ ನಿರ್ಲಕ್ಷ್ಯತನ ಸಹ ಇದರಲ್ಲಿದೆ.
ಕೇವಲ ಜನಪ್ರತಿನಿಧಿಗಳಲ್ಲ, ಸರ್ಕಾರ ಮಾತ್ರ ಅಲ್ಲ, ಅಧಿಕಾರಿಗಳು ಕೂಡ ಕಾರಣ. ಪ್ರತಿಯೊಂದಕ್ಕೆ ಕಾನೂನು ಅಂತ ಹೇಳುವಂತ ಈ ಅಧಿಕಾರಿಗಳು ಎಷ್ಟು ಕಾನೂನು ಪಾಲನೆ ಮಾಡ್ತಾರೆ? ಇಲ್ಲಿ ಎಷ್ಟು ಭ್ರಷ್ಟಾಚಾರ ಇದೆ ನಮ್ಮ ಕರ್ನಾಟಕ ಕೋರ್ಟಿ ಜಾಸ್ತಿ ಆಗಿರ್ಬೋದಲ್ಲ, ಆರೋಪ ಮಾಡಿದವರು ಅವರು. ಈಗ ಮಂಡಳಿಯ ವಿಚಾರಗಳನ್ನು ನಮ್ಮ ಲೀಡರ್ಸ್ ಹೇಳ್ತಾರೆ. ಅದಕ್ಕಿಂತ ಮುಂಚಿತವಾಗಿ ತಹಶೀಲ್ದಾರರು ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ಗೆ ನಾನು ಹೇಳ್ತಾ ಇದ್ದೇನೆ, ನಮ್ಮ ಮನವಿಗೆ ನಿಮ್ಮ ಜಿಲ್ಲೆಯ ಅಧಿಕಾರಿಗಳು ಬಂದು ತಗೊಳ್ಳದಿದ್ರೆ ಕಾರ್ಮಿಕರು ಹೇಳುವಂತ ನಿರ್ಧಾರಕ್ಕೆ ನಾವು ಬದ್ಧರಾಗಿ ರಸ್ತೆ ತಡೆಯನ್ನು ಮಾಡಲಿಕ್ಕಿದ್ದೇವೆ. ನಮಗೆ ನಮ್ಮ ಇಂಥ ಆಕ್ರೋಶಕ್ಕೂ, ಕಾರ್ಮಿಕರ ಆಕ್ರೋಶಕ್ಕೆ ನೀವು ಧ್ವನಿಯಾಗದಿದ್ರೆ ಅಥವಾ ನಮ್ಮ ಈ ಪ್ರಜಾಪ್ರಭುತ್ವದಲ್ಲಿ ಕಾನೂನನ್ನು ಮೀರಿ ಹೋಗ್ಲಿಕ್ಕೆ ಆಗುದಿಲ್ಲ, ಮೀರುವುದಿಲ್ಲ. ಆದರೆ ನಮ್ಮ ಆಶಯಗಳಿಗೆ ಅವರು ಸ್ಪಂದಿಸಬೇಕು ಬೇಡವಾ? ಖಂಡಿತವಾಗಿ ಸ್ಪಂದಿಸಬೇಕು. ಅಥವಾ ನಮ್ಮನ್ನು ನಿರ್ಲಕ್ಷ್ಯ ಮಾಡಿದ್ರೆ ನಾವೇನು ಮಾಡ್ತೇವೆ? ಉಗ್ರವಾದ ರಸ್ತೆ ತಡೆಯನ್ನು ಮಾಡ್ತೇವೆ. ಆ ಸಂದರ್ಭದಲ್ಲಿ ನೀವು ನಮ್ಮ ಮಾತನ್ನು ಕೇಳ್ತೀರಿ ಖಂಡಿತವಾಗಿ. ಈಗಲೇ ಇನ್ನು 1 ಗಂಟೆ ಈ ಸಭೆ ನಡೀತದೆ. 1 ಗಂಟೆ ಮಂಗಳೂರಿಂದ ಬರಲಿಕ್ಕೆ ಎಸ್ಪಿಗೆ ಆಗ್ತದಲ್ಲ, ಡಿಸಿಗೆ ಆಗ್ತದಲ್ಲ? ನಮ್ಮ ಕಾರ್ಮಿಕರ ಶಕ್ತಿಯನ್ನು ತೋರ್ಪಡಿಕೆ ಮಾಡಲಿಕ್ಕೆ ಎಷ್ಟು ಜನ ತಯಾರಿದ್ದೀರಿ? ಜೈ ಹಿಂದ್. ಘೋಷಣೆಯನ್ನು ಕೂಗೋಣ. ಈ ಭ್ರಷ್ಟ ಕಾರ್ಮಿಕ ಸಚಿವನಿಗೆ ಅವನಿಗೇನು ಮಾಡಲಿಕ್ಕೆ ಆಗೋದಿಲ್ಲ, ಆದರೆ ಅವನಿಗೆ ಆಕ್ರೋಶದಿಂದ ನಾವು ಅವನಿಗೆ ಒಂದು ಘೋಷಣೆ, ಧಿಕ್ಕಾರವನ್ನು ಹಾಕೋಣ. ಧಿಕ್ಕಾರ ಹೇಗಿರ್ಬೇಕಂತ ಹೇಳಿದ್ರೆ ಅವನನ್ನು ಪ್ರತಿಪಾದಿಸುವಂತ ಮೂರ್ಖರಿಗೆ ಅವರಿಗೂ ತಲುಪಬೇಕು. ಅಸಂಬದ್ಧಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ಗೆ, ಅಸಂಬದ್ಧಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ಗೆ. ಇವತ್ತು ಅನೇಕ ಸಮಸ್ಯೆಗಳು ನಮ್ಮ ಎದುರಿದೆ. ನಮ್ಮ ರಾಜ್ಯ ನಾಯಕರು, ಎಲ್ಲ ಕಾರ್ಮಿಕ ಸಂಘಟನೆಗಳು ಕಾರ್ಮಿಕರಿಗೆ ತೊಂದರೆ ಆಗ್ತದೆ ಅಂತ ಹೇಳಿ 100ಕ್ಕಿಂತ ಹೆಚ್ಚು ನೀವು ನೋಡಿರ್ಬೋದು. ಕೊಪ್ಪಳದಿಂದ ಬಂದಿದ್ದಾರೆ, ಚಿತ್ರದುರ್ಗದಿಂದ ಬಂದಿದ್ದಾರೆ, ಮೈಸೂರಿಂದ ಬಂದಿದ್ದಾರೆ, ಸ್ವಂತ ಖರ್ಚಿಂದ ಬಂದಿದ್ದಾರೆ. ಕಾರ್ಮಿಕರಿಗೋಸ್ಕರ ಅವರೆಲ್ಲ ಶ್ರಮ ಪಡ್ತಾ ಇದ್ದಾರೆ. ಈ ಅಸಂಬದ್ಧಿ ಕಾರ್ಮಿಕ ಸಚಿವ ಎಷ್ಟು ಸಮಯ ಹೋಗುದಿಲ್ವೋ ಅವರ ಹೋರಾಟ ಮುಂದುವರಿತಾ ಇರ್ತದೆ. ಅವನ ಮನೆಗೆ ಮುತ್ತಿಗೆ ಹಾಕುವ ಯೋಚನೆಯನ್ನು ರಾಜ್ಯ ಪ್ರಮುಖರು ತಗೊಳ್ಳಿಕ್ಕಿದ್ದಾರೆ. ಅವನ ಕಾರಿಗೆ ಮಸಿ ಬಳಿಲಿಕ್ಕೆ ನಮ್ಮ ರಾಜ್ಯ ಪ್ರಮುಖರು ಯೋಚನೆ ಮಾಡಲಿಕ್ಕಿದ್ದಾರೆ. ಎಷ್ಟೊಂದು ಅಸಂಬದ್ಧಿ ಅಂತ ಹೇಳಿದ್ರೆ ಇವತ್ತು ಒಬ್ಬ ಕಾರ್ಮಿಕರಿಗೆ ಸೌಲಭ್ಯ ತೆಗೆದುಕೊಡ್ಲಿಕ್ಕೆ ಅಷ್ಟು ಸುಲಭ ಇಲ್ಲ. ನಾವೇ ಪರದಾಡುವಂತ ಒಂದು ಪರಿಸ್ಥಿತಿ ಇದೆ. ನಮ್ಮ ಕ್ಷೇತ್ರದ ಶಾಸಕರಿದ್ದಾರೆ, ಅವರಿಗೆ ಒಂದು ಆಸನವನ್ನು ಸ್ವೀಕಾರ ಮಾಡಬೇಕು. ನಮ್ಮ ಕ್ಷೇತ್ರದ ಶಾಸಕರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರಿಗೆ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ನೋಡಿ, ಭಾರತೀಯ ಮಜ್ದೂರ್ ಸಂಘ ಕಳೆದ ಒಂದಷ್ಟು ವರ್ಷಗಳಿಂದ ಮತ್ತು ನಮಗೆಲ್ಲ ಸ್ಕಾಲರ್ಶಿಪ್ ಕೊಡಲಿಕ್ಕೆ ಸರ್ಕಾರದಲ್ಲಿ ದುಡ್ಡಿಲ್ಲ, ದುಡ್ಡಿಲ್ಲ ಅಂತ ಹೇಳುದಲ್ಲ, ಇದು ಯಾವುದೇ ಸರ್ಕಾರದ ದುಡ್ಡಲ್ಲ. ನಿಮ್ಗೆ ಹೇಳ್ತಾ ಇದ್ದೇನೆ, ನೀವು ಎಲ್ಲಿ ನಿರ್ಮಾಣ ಮಾಡ್ತೀರಿ ಅಲ್ಲಿ 1% ಸೆಸ್ ನಮ್ಮ ಮಂಡಳಿಗೆ ಬರ್ತದೆ. ಕಾರ್ಮಿಕರ ಬೆವರಿನ ಶ್ರಮ ಅಲ್ಲಿರುವುದು, ಯಾವುದೇ ಸರ್ಕಾರದ ಹಣ ಇದು ಅಲ್ಲ. ಆ ಇದರಲ್ಲಿ ಆಟ ಆಡ್ತಾರೆ ಈ ಕಾರ್ಮಿಕ ಸಚಿವ. ಎಷ್ಟೊಂದು ಕಷ್ಟಗಳು. ಒಂದು ಆಕ್ಸಿಡೆಂಟ್ ಡೆತ್ ಆದ ಒಬ್ಬ ಕಾರ್ಮಿಕನ ಮಗಳು ಶ್ವೇತಾ ಮಾತಾಡ್ಲಿಕ್ಕಿದ್ದಾರೆ. ವೃದ್ಧಾಪ್ಯ ಪೆನ್ಷನ್ಗೆ 2 ವರ್ಷದಿಂದ ಅಲೆದಾಟ ಮಾಡುವಂತ ಒಬ್ಬ ಕಾರ್ಮಿಕ ಮಾತಾಡ್ತಾರೆ. ಕೆಂಪು ಕಲ್ಲಿಂದ ನನ್ನ ಜೀವನಕ್ಕೆ ಏನು ತೊಂದರೆ ಆಯಿತು ಅಂತ ಹೇಳಿ ಇಲ್ಲಿ ಕಾರ್ಮಿಕ ಮಾತಾಡ್ತಾರೆ. ಕೆಂಪು ಕಲ್ಲು ಮರಳು ನಿಷೇಧ ಆಗಿದೆ, ಆ ದೃಷ್ಟಿಯಲ್ಲಿ ಸಹ ಕಾರ್ಮಿಕ ಮಾತಾಡ್ತಾರೆ. ನೀವು ಯಾರಾದರೂ ಒಂದೆರಡು ನಿಮಿಷದಲ್ಲಿ ಕಾರ್ಮಿಕರು ನಿಮ್ಮ ಕಷ್ಟವನ್ನು ಹೇಳಲಿಕ್ಕಿದ್ರೆ ಖಂಡಿತ ಅವಕಾಶವನ್ನು ಕೊಡ್ತೇವೆ. ಇವತ್ತು ಹಲವು ಕಷ್ಟಗಳು ಕಾರ್ಮಿಕರಿಗಿದೆ. ಆದರೆ ಈ ಕಾರ್ಮಿಕ ಸಚಿವನಿಗೆ ಹಲವಾರು ಬಾರಿ ಹಲವಾರು ಸಂಘಟನೆಗಳು ಹೋಗಿ ಮಾತಾಡಿದರೆ ಅವನು ಮೂರ್ಖ ಮತ್ತು ಅಸಂಬದ್ಧಿ. ಅವನು ಭಾರಿ ಸರ್ವಾಧಿಕಾರಿ ಮಾನಸಿಕತೆ ಮತ್ತು ಹಿಟ್ಲರ್ ಮಾನಸಿಕತೆಯ ಒಂದು ವ್ಯಕ್ತಿ. ಇಷ್ಟು ಹಿರಿಯ, ನೋಡಿ, ಶಿವಣ್ಣನವರು ಭಾರಿ ಹಿರಿಯ ಕಾರ್ಮಿಕ ನಾಯಕರಿದ್ದಾರೆ ಮೈಸೂರಿನವರು. ಅವರೊಂದು ಹೋದ್ರೆ ಅವರಿಗೆ ಗೌರವ ಕೊಡುವಂತ ಒಂದು ದುಷ್ಟ ವ್ಯಕ್ತಿ. ಈ ದುಷ್ಟ ವ್ಯಕ್ತಿಗೆ ಪಾಠ ಕಲಿಸಬೇಕಾದ್ರೆ ಕಾರ್ಮಿಕರು ಸೆಟೆದು ನಿಂತರೆ ಖಂಡಿತ ಸಾಧ್ಯ ಆಗ್ತದೆ. ನಮ್ಮ ಒತ್ತಾಯ ಒಂದೇ, ಅವನೊಬ್ಬ ಗನಿ, ಒಬ್ಬ ದನಿಗೆ ಸಾಮಾನ್ಯ ಕಾರ್ಮಿಕನ ಕಷ್ಟ ಅರ್ಥ ಆಗ್ತದ ನೀವು ಹೇಳಿ? ಒಬ್ಬ ಸಿದ್ದರಾಮಯ್ಯನನ್ನೇ ಮೂರ್ಖ ಅಂತ ಹೇಳಿದ್ರು, ಯಾಕೆ ಹೇಳಿ? ಅಂತ ಒಬ್ಬ ದನಿದನಿಗೆ ಅವನೊಮ್ಮೆ ಮೈನಿಂಗ್ ಮಾಡಿ ಸಿಕ್ಕಾಕೊಂಡ ವ್ಯಕ್ತಿ ಅಥವಾ ಕೇಸ್ ಮಾಡಿಕೊಂಡ ವ್ಯಕ್ತಿ, ಆ ವ್ಯಕ್ತಿಯನ್ನು ಹೋಗಿ ಕಾರ್ಮಿಕ ಸಚಿವ ಮಾಡ್ತಾರ ಅಂತ ಹೇಳಿದ್ರೆ ಅದರಷ್ಟು ಒಂದು ಮೂರ್ಖತನದ ನಿರ್ಧಾರ ಸರ್ಕಾರದ್ದು ಬೇರೆ ಇಲ್ಲ. ನಾವೊಂದು ಆಗ್ರಹ ಇದೆ, ಅವನನ್ನು ಗಣಿ ಸಚಿವ ಮಾಡಿ ನಿಮಗೆ ಸ್ವಲ್ಪ ಪೈಸೆ ಮಾಡಿ ಕೊಡ್ತಾರೆ. ಇದರಿಂದ ಕಾರ್ಮಿಕರ ಬೆವರಿನ ಶ್ರಮದ ಹಣವನ್ನು ಲೂಟಿ ಮಾಡಲಿಕ್ಕೆ ಅವಕಾಶ ಕೊಡಬೇಡಿ. ನಮ್ಮದು ಪ್ರಾಮುಖ್ಯ ಇರುವಂಥದ್ದು ಇವತ್ತು ಸ್ಕಾಲರ್ಶಿಪ್ ಇರ್ಬೋದು, ಡೆತ್ ಕ್ಲೈಮ್ ಇರ್ಬೋದು, ಇನ್ನಿತರ ಹಲವಾರು ಸೌಲಭ್ಯಗಳು 1-2 ವರ್ಷಗಳಿಂದ ಸ್ಥಗಿತ ಆಗಿದೆ. ಸ್ಕಾಲರ್ಶಿಪ್ 3 ವರ್ಷದಿಂದ ಬರ್ತಾ ಇಲ್ಲ. ಆದರೆ ಇವರು ಸಾವಿರಕ್ಕಿಂತ ಕೋಟಿ ಟೆಂಡರ್ನಲ್ಲಿ ಹಣವನ್ನು ತೆಗಿತಾರೆ. ಯಾಕಾಗಿ ಟೆಂಡರ್ ಮಾಡ್ತಾರೆ ಹೇಳಿ? ನಮ್ಮ ಕಾರ್ಮಿಕರ ಭವಿಷ್ಯಕ್ಕಾಗಿ ಒಂದು ದುಡ್ಡು ಅಲ್ಲಿದೆ ಮಂಡಳಿಯಲ್ಲಿ, ಕಟ್ಟಡ ನಿರ್ಮಾಣ ಕಾರ್ಮಿಕರ ಮಂಡಳಿಯಲ್ಲಿ. ಅದರ ಹಣವನ್ನು ಕಾರ್ಮಿಕರ ಸಾಮಾಜಿಕ ಭದ್ರತೆ ಅಂದರೆ ಮರಣ ಇರ್ಬೋದು, ನಾನು ಹೀಗೆ ಹೇಳಿದಲ್ಲ, ಸ್ಕಾಲರ್ಶಿಪ್ ಇರ್ಬೋದು, ಇಂಥದ್ದಕ್ಕೆ ಕೊಡಬೇಕು, ಮನೆ ಕಟ್ಟೋದಕ್ಕೆ ಕೊಡಬೇಕು. ಆದರೆ ಇವರು ಅದನ್ನು ಸಹ ಟೆಂಡರ್ ಮಾಡಿ ಈಗ 1,000 ಕೋಟಿಯನ್ನು ಲೂಟಿ ಹೊಡಿಲಿಕ್ಕೆ ಪ್ಲಾನ್ ಮಾಡಿದ್ದಾರೆ. ಆಲ್ರೆಡಿ ಅದು ಜಾರಿಯಲ್ಲಿದೆ. ನೀವೆಲ್ಲ ಮೆಡಿಕಲ್ ಕ್ಯಾಂಪ್ ಅದರ ಬಗ್ಗೆ ವಿವರವಾಗಿ ಅವರು ಹೇಳ್ತಾರೆ, ಅದರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ.
ನನ್ನ ಆತ್ಮೀಯ ಕಾರ್ಮಿಕ ಬಂಧುಗಳಿಗೆ ನಮಿಸ್ತಾ, ಮಾನ್ಯ ತಾಲೂಕಿನ ಶಾಸಕರು ಶ್ರೀಯುತ ಹರೀಶ್ ಪೂಂಜರ್ ಅವರಿಗೆ ವಂದಿಸ್ತಾ, ಅದೇ ರೀತಿ MLC Pratap Simha ಅವರಿಗೂ ಕೂಡ ವಂದಿಸ್ತಾ, ಇವತ್ತು ಭಾರತೀಯ ಮಜ್ದೂರ್ ಸಂಘದ ಕಾರ್ಮಿಕರ ಒಂದು ಪ್ರತಿಭಟನೆ ಮಾಡಬೇಕು ಅಂತ ನಾವು ಮೊನ್ನೆ ತೀರ್ಮಾನ ಮಾಡಿದಾಗ, ಈ ಕಾರ್ಮಿಕ ವೃತ್ತಿಯಲ್ಲಿ ತೊಡಗಿಕೊಂಡಂತಹ ಅದೆಷ್ಟೋ ಕಾರ್ಮಿಕರು ಇವತ್ತು ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನೊಬ್ಬ ಸುಮಾರು 22 ವರ್ಷಗಳಿಂದ ಕೆಂಪು ಕಲ್ಲು ಕೋರೆಯಲ್ಲಿ ಕೆಲಸ ಮಾಡುವವ. ಭಾರತೀಯ ಮಜ್ದೂರ್ ಸಂಘದಲ್ಲಿ ನಾನು ಪ್ರಸ್ತುತ ಮೆಂಬರ್ಶಿಪ್ ಅನ್ನು ಕೂಡ ಪಡೆದಿದ್ದೇನೆ. ಯಾಕಂತ ಹೇಳಿದ್ರೆ ಈ ಒಂದು ಕೆಂಪು ಕಲ್ಲು ಇವಾಗ ಸ್ಥಗಿತ ಆಗಿದೆ. ಈ ಸ್ಥಗಿತ ಆಗದ ಕಾರಣ ನಮಗೆ 3-4 ತಿಂಗಳಿನಿಂದ ಕೆಲಸ ಇಲ್ಲದಂತಾಗಿದೆ. ಮುಖ್ಯವಾಗಿ ಇದರಲ್ಲಿ ಅದು ಎದುರುವಂತಹ ಸಮಸ್ಯೆಗಳನ್ನು ಏನು ಅಂತ ಹೇಳಿದ್ರೆ, ನಮ್ಮ ಮಕ್ಕಳು ಶಾಲೆಗೆ ಹೋಗ್ತಿದ್ದಾರೆ, ಕಾಲೇಜಿಗೆ ಹೋಗ್ತಿದ್ದಾರೆ. ಅವರಿಗೆ ಫೀಸ್ ಕಟ್ಟಲಿಕ್ಕೆ, ಯೂನಿಫಾರ್ಮ್, ಪುಸ್ತಕ ಇತ್ಯಾದಿಗಳ ಖರೀದಿಗೆ ತುಂಬ ಕಷ್ಟ ಆಗಿದೆ. ಯಾಕಂತೇಳಿದ್ರೆ ಇವತ್ತು ಒಬ್ಬ ಒಂದು ವೃತ್ತಿಯಲ್ಲಿ ತೊಡಗಿಕೊಂಡವನನ್ನು ಮತ್ತೊಂದು ಕೆಲಸಕ್ಕೆ ಕರೆಯುವುದು ಬಾರಿ ಅಪರೂಪ. ಯಾಕೆಂತ ಹೇಳಿದ್ರೆ ಅವರು ಮಾಮೂಲಿ ಕೆಂಪು ಕಲ್ಲು ಕಡಿಯುವವರು, ಆದ ಕಾರಣ ಅವರು ನಮ್ಮನ್ನು ಕರೆದು ಕೂಡ ಬರೋದಿಲ್ಲ ಅಂತ ಎನ್ನುವಂತಹ ಅಭಿಪ್ರಾಯಗಳು ಕೂಡ ಬರ್ತಾ ಉಂಟು. ಆದ ಕಾರಣ ಇವತ್ತು ಈ ಕೆಂಪು ಕಲ್ಲು ಕಡೆಯೋದ್ರಿಂದ ನನ್ನ ಮಕ್ಕಳಿಗೆ ಒಂದು ವರ್ಷ ಮಾತ್ರ ಸ್ಕಾಲರ್ಶಿಪ್ ಬಂದಿದೆ. ಆ ನಂತರ 2-3 ವರ್ಷಗಳಿಂದ ಸ್ಕಾಲರ್ಶಿಪ್ ಕೂಡ ಬರ್ತಾ ಇಲ್ಲ. ನಾನು ಭಾರತೀಯ ಮಜ್ದೂರ್ ಸಂಘದ ಜಾಹೀರಾತು ಸಂಘದಲ್ಲಿ ಪ್ರತಿ ಬಾರಿ ಕೂಡ ನಾನು ಅದನ್ನು ವಿನಂತಿ ಮಾಡ್ತಿದ್ದೇನೆ, ಏನು ಬರಲಿಲ್ಲ ಸ್ಕಾಲರ್ಶಿಪ್ ಅಂತೇಳಿ. ಆವಾಗ ಕೆಲವೊಂದು ಕಾರಣಗಳು ಇಲಾಖೆಯಿಂದ ಬರ್ತಾ ಉಂಟು, ಆದ ಕಾರಣ ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತಿದ್ದೇವೆ ಅಂತ ಎನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಆದರೆ ಇದುವರೆಗೂ ಕೂಡ ಯಾವುದೇ ರೀತಿಯ ಸ್ಕಾಲರ್ಶಿಪ್ ಆಗಲಿ, ಯಾವುದೇ ಒಂದು ಸೌಲಭ್ಯಗಳು ಕೂಡ ಇನ್ನೂ ಕಾರ್ಮಿಕರಿಗೆ ಬಂದಿಲ್ಲ. ಬಹುಶಃ ಇಂತಹ ಇದೇ ರೀತಿಯ ಒಂದು ಧೋರಣೆಯನ್ನು ಮುಂದುವರೆದರೆ ಕಾರ್ಮಿಕರು ಎಲ್ಲರೂ ಕೂಡ ಬೀದಿಗಿಳಿದು ಹೋರಾಟ ಮಾಡುವಂತಹ ಪರಿಸ್ಥಿತಿ ಅನಿವಾರ್ಯ ಆಗ್ಬೋದು ಅಂತ ಎನ್ನುವಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.